Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಮಂಗಳವಾರ ಬೆಳಗ್ಗೆಯಿಂದನೂ ಲಾಗ್ ಶುರು ಮಾಡಿದ್ದೀನಿ. Because ಇವತ್ತು ಆದ್ಯನ ಸ್ಕೂಲಲ್ಲೇ krishnajhanmasatimi ಆಚರಣೆ ಮಾಡ್ತಾಯಿದ್ರು. ನಿನ್ನೆ ಲೀವ್ ಕೊಟ್ಟಿದ್ರು. ಆ್ಯಕ್ಚುಲಿ ನಿನ್ನೆ ಇತ್ತು krishnajhanmasatimi, ನಿನ್ನೆ ಸ್ಕೂಲ್ ಲೀವ್ ಕೊಟ್ಟಿದ್ರು. ಹಾಗಾಗಿ ಇವತ್ತು ಮಂಗಳವಾರ ಬಾಯ್ಸ್ ಎಲ್ಲ ಅಂದರೆ ಹುಡುಗರಿಗೆಲ್ಲ ಕೃಷ್ಣ ಡ್ರೆಸ್ ಹಾಕೋ ಬರೋಕ್ಕೆ ಹೇಳಿದ್ದಾರೆ, ಹುಡುಗಿರಿಗೆಲ್ಲ ರಾಧೆ ಥರ ರೆಡಿಯಾಗಿ ಬರೋಕ್ಕೆ ಹೇಳಿದರು. ಹಾಗಾಗಿ ಬೇಗ ಎದ್ದು ಅವಳಿಗೂ ಕೂಡ ಸ್ನಾನ ಮಾಡಿಸಿ ಸೊ ಈಗ ರಾಧೆನ ರೆಡಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಸಿಂಪಲಾಗೆ ನನಗೆ ಹೇಗೆ ಬರುತ್ತೋ ಹಾಗೆ ರೆಡಿ ಮಾಡ್ತೀನಿ. ಜಸ್ಟ್ ಅವಳ ಫೇಸ್ಗೆ ನಾರ್ಮಲ್ ಕ್ರೀಮ್ ಅಂದರೆ ಮಾಯ್ಶ್ಚರೈಸರ್ ಹಾಕಿದ್ದೀನಿ. ಅದಾದಮೇಲೆ ಅವಳ ಸ್ಕಿನ್ ಕಲರ್ ಶೂಟ್ ಆಗೋ ಥರ ಜಸ್ಟ್ ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ತೊಗೊಂಡು ಫೌಂಡೇಶನ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಈ ಥರ ಡಾಟ್ ಡಾಟ್ ಎಲ್ಲ ಕಡೆ ಡಾಟ್ ಡಾಟ್ ಇಟ್ಕೊಂಡು, ಸೊ ಚಿಕ್ಕ ಸ್ಪಾಂಜ್ ಬರುತ್ತಲ್ವ, ಫೌಂಡೇಶನ್ ಸ್ಪಾಂಜು, ಅದರಲ್ಲಿ ನಾನು ನೀಟಾಗಿ ಫೇಸ್ನೆಲ್ಲ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಉಜ್ಜಕ್ಕೆ ಹೋಗ್ಬಾರ್ದು, because patches ಆಗಿಬಿಡುತ್ತೆ ಉಜ್ಜಿದ್ರೆ. ಹಾಗಾಗಿ ಜಸ್ಟ್ ಟ್ಯಾಬ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಫೇಸು ಮತ್ತು ನೆಕ್ಕಿಗೆ ಎರಡು ಕವರ್ ಮಾಡಬೇಕು, because ನೆಕ್ಕಿಗೆ ಕವರ್ ಮಾಡಿಲ್ಲ ಅಂದರೆ ಫೇಸೇ ಒಂದು ಕಲರ್ ಕಾಣುತ್ತೆ, ನೆಕ್ಕೆ ಒಂದು ಕಲರ್ ಕಾಣುತ್ತೆ. ಹಾಗಾಗಿ ಫೇಸ್ ಆ್ಯಂಡ್ ನೆಕ್ ಎರಡು ಕವರ್ ಮಾಡ್ಕೊಳ್ಬೇಕು. ನೋಡಿ, ಈಗ ನಾನು ಲ್ಯಾಕ್ಮಿ ನೈನ್ ಟು ಫೈವ್ ಕಾಂಪ್ಯಾಕ್ಟ್ನ ತೊಗೊಂಡಿದ್ದೀನಿ ಪೌಡರು. ಸೊ because ಅವಳ ಸ್ಕಿನ್ ಕಲರ್ಗೆ ಇದು ಶೂಟ್ ಆಗುತ್ತೆ, ಹಾಗಾಗಿ ಅದನ್ನು ತೊಗೊಂಡಿದ್ದೀನಿ. ಸೊ ಈಗ ಅದನ್ನು ಕೂಡ ಲೈಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ ನೆಕ್ಗೆ, ಫೇಸ್ಗೆ. ಸೊ ನೋಡಿ, ನೀವು ಕಲರ್ ಡಿಫ್ರೆನ್ಸ್ ಕಾಣ್ತಿರ್ಬೋದು, ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಾಯಿದೆ ಅವಳ ಸ್ಕಿನ್ಗೆ ಇದು ಪೌಡರ್ ಅಂತ. ಸೊ ಈ ರೀತಿ ನೆಕ್ ಆ್ಯಂಡ್ ಫೇಸ್ಗೆ ಎರಡು ಕಡೆ ನಾನು ಪೌಡ್ರನ್ನ ಅಪ್ಲೈ ಮಾಡ್ಕೊಳ್ತೀನಿ.
ಸೊ ಈಗ ಐಗೆ ಸ್ವಲ್ಪ ಲೈಟಾಗಿ ಮೇಕಪ್ ಮಾಡೋಣ. ಯಾವ್ದಾದ್ರು ಒಂದು ಕಲರ್ ಹಾಕೋಣ. ಜಾಸ್ತಿ ಡಾರ್ಕ್ ಏನು ಹಾಕಲ್ಲ ನಾನು, ಜಸ್ಟ್ ಲೈಟಾಗಿ ಹಾಕ್ತೀನಿ.
ಐಲೈನರ್ ಹಾಕಿದ್ಮೇಲೆ ಕಣ್ಣು ಕ್ಲೋಸ್ ಮಾಡೋಕ್ಕೆ ಹೇಳಿದ್ದೀನಿ, because ಕಣ್ಣು ಬಿಟ್ಬಿಟ್ರೆ ಮತ್ತೆ ಎಲ್ಲ I shadow ಕಡೆ ಎಲ್ಲ ಸ್ಪ್ರೆಡ್ ಆಗಿಬಿಡುತ್ತಲ್ವ, ಹಾಗಾಗಿನೇ ಒಂದು ಫೈವ್ ಮಿನಿಟ್ಸ್ ಫ್ಯಾನ್ ಹಾಕಿದ್ದೆ. ಸೊ ಕಣ್ಣು ಕ್ಲೋಸ್ ಮಾಡ್ಕೊ ಅಂತ ಹೇಳಿದ್ದೆ, ಹಾಗಾಗಿ ಕಣ್ಣು ಕ್ಲೋಸ್ ಮಾಡಿದ್ದಾಳೆ, because ಅದು ಡ್ರೈ ಆಗಬೇಕಲ್ವ, ಹಾಗಾಗಿನೇ. ಈಗ ನಾನು ಐಬ್ರೋ ಮೇಲೆ ಸೊ ರಾಧೆಗೆ ಯಾವ ಥರ ಡಿಸೈನ್ಸ್ ಮಾಡಿರ್ತಾರಲ್ವ ಆ ಥರ ಡಿಸೈನ್ ಮಾಡ್ತಾಯಿದ್ದೀನಿ. ಈ ಥರ ಕಲರ್ ಕಲರ್ ಸಿಗುತ್ತೆ, ಟ್ವೆಂಟಿ ರುಪೀಸ್ ಅಷ್ಟೇ. ಈ ಥರ ತೊಗೊಂಬಿಟ್ರೆ ಸೊ ನಿಮ್ಗೆ ಈ ಥರ ಫಂಕ್ಷನ್ಸಲ್ಲಿ ಮತ್ತು ಫ್ಯಾನ್ಸಿ ಡ್ರೆಸ್ ಏನಾದರೂ ಇದ್ದರೆ ಸ್ಕೂಲಲ್ಲಿ ತುಂಬಾ ಯೂಸ್ಫುಲ್ ಆಗುತ್ತೆ. ಫಸ್ಟು ನಾನು ಮಿಡಲಲ್ಲಿ ಬ್ರೌನ್ ಆದರೂ ಇಟ್ಕೋಬೋದು, ಬಟ್ ನಾನು ಪಿಂಕ್ ಇಡ್ತಾಯಿದ್ದೀನಿ. ಸ್ವಲ್ಪ ದೊಡ್ಡದಾಗಿ ಅದನ್ನು ರೌಂಡಾಗಿ ಇಟ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ನಾನು ಐಬ್ರೋಗಳ ಕಡೆ ಮೇಲೆ ಸೊ ಒಂದೊಂದು ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ಒಂದು ಐದು ಡಾಟ್ನ ಇಟ್ಕೊಳ್ತಾ ಇದ್ದೀನಿ. ಎರಡೂ ಕಡೆನೂ ನಾನು ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ಅಂದರೆ ಐದು ಡಾಟ್ ಬರೋ ಥರ ಇಟ್ಕೊತಾ ಇದ್ದೀನಿ. ಆ ಪಿಂಕ್ ಕಲರ್ ಕಲರಲ್ಲೇ ನಾನು ಇಟ್ಕೊತಾ ಇದ್ದೀನಿ. ಫಸ್ಟು ಸೆಂಟರಲ್ಲಿ ರೌಂಡಾಗಿ ಇಟ್ಬಿಟ್ಟಿದ್ದೀನಿ ಸ್ವಲ್ಪ ದೊಡ್ಡದಾಗಿ, ಆ ಕಡೆ ಈ ಕಡೆ ಎಲ್ಲ ಒಂದು ಸ್ವಲ್ಪ ಅದಕ್ಕಿಂತ ಚಿಕ್ಕದಾಗಿ. ಸೊ ಫೈವ್ ಡಾಟ್ನ ಇಟ್ಕೊಳ್ತಾ ಇದ್ದೀನಿ ಎರಡೂ ಕಡೆ, ಅಂದರೆ ರೈಟ್ ಹೈ ಮತ್ತು ಲೆಫ್ಟ್ ಹೈ ಐಬ್ರೋ ಮೇಲೆ. ಸೊ ಎರಡು ಕಡೆ ಡಾಟ್ ಇಟ್ಕೊಂಡಾಯಿತು, ಈವನ್ ಸೆಂಟರಲ್ಲೂ ಇಟ್ಕೊಂಡಾಯಿತು. ಅದಾದಮೇಲೆ ಈ ಥರ you pin ಇರುತ್ತಲ್ವ ನಿಮ್ಮ ಮನೆಯಲ್ಲಿ, ಸೊ ಆ you pin ಸಹಾಯದಿಂದ ನಾನು ವೈಟ್ನ ಚಾರ್ನ ಅದ್ಕೊಂಡು ಡಿಪ್ ಮಾಡಿಕೊಂಡು ಸೊ ನಾನು ಎಲ್ಲೆಲ್ಲಿ ರೌಂಡ್ ಇಟ್ಟಿದ್ದೀನಲ್ಲ ಅದ್ರ ಸುತ್ತ ಚಿಕ್ಕ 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 ಡಾಟು ಒಂದು ಸಿಕ್ಸ್ ಇಟ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ you pin. You ಪಿನ್ನಲ್ಲಿ ನಾವು ಈ ಥರ ಡಾಟ್ ಇಡೋಕ್ಕೆ ಈಸಿ ಆಗುತ್ತೆ ಮತ್ತು ಪರ್ಫೆಕ್ಟಾಗಿ ಬರುತ್ತೆ. ಹಾಗಾಗಿನೇ ನೀವು ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಯು ಪಿನಲ್ಲಿ ಡಾಟ್ಸು. ಸೊ ನಾನು ಎಲ್ಲ ಕಡೆ ಈಗ ಫಸ್ಟು ಸೆಂಟ್ರಲ್ಲಿ ಇಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ರೈಟು ಲೆಫ್ಟ್ ಐಬ್ರೋ ಮೇಲೆ ಕೂಡ ನಾನು ಆ you pin ಸಹಾಯದಿಂದ ಡಾಟ್ನ ಇಟ್ಕೊಳ್ತಾ ಇದ್ದೀನಿ. ನೀವು ಯಾವುದ್ರಲ್ಲಿ ಈ ಥರ ಡಾಟ್ಸ್ನ ಇಡ್ತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ತುಂಬ ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸೊ ಅವ್ ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ಫೈನಲಿ ನಾನು ಹೈ ಮೇಕಪ್ ಆಯಿತು. ಸೊ ಎಷ್ಟು ಸಖತ್ತಾಗಿ ಫಿನಿಶಿಂಗ್ ಬಂದಿತ್ತು ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಈಗ ಡ್ರೆಸ್ ಕೂಡ ಚೇಂಜ್ ಮಾಡ್ಕೊಂಡು ಬಂದೆ. ಈಗ ಲಾಸ್ಟ್ ಇಯರ್ ನಾನು ರಾಧೆ ಇಯರಿಂಗ್ಸ್ ತೊಗೊಂಡಿದ್ದೆ ಅವಳು ಯು ಕೆ ಜಿಲಿ ಇರಬೇಕಾದ್ರೆ. ಸೊ ಈಗ ಅದನ್ನೇ ಹಾಕ್ತಾಯಿದ್ದೀನಿ ನಾನು. ಸೊ ಫೈನಲಿ ಎಷ್ಟು ಸಖತ್ತಾಗಿ ಕಾಣಿಸ್ತಾಳೆ, ಎಷ್ಟು ಈಸಿಯಾಗಿ ನಾವು ರಾಧೆನ ಮನೆಯಲ್ಲೇ ರೆಡಿ ಮಾಡ್ಬೋದು ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. Because ನಿಮ್ಮ ಮನೇಲೂ ಮಕ್ಕಳಿದ್ರೆ ನಿಮಗೂ ಕೂಡ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿಬಿಟ್ಟು. Because first time ನಾನು ತುಂಬಾ ಸ್ಟ್ರಗಲ್ ಮಾಡಿದ್ದೆ, ಅಷ್ಟು ಗೊತ್ತಾಗ್ತಾ ಇರಲಿಲ್ಲ ರಾಧೆಗೆ ಮಾ ರೆಡಿ ಮಾಡಲಿಕ್ಕೆ. ಸೊ ಬೇರೆಯವ್ರ ಹೆಲ್ಪ್ ತೊಗೊಳ್ತಿದ್ದೆ, ಹಾಗಾಗಿ ನಾನು ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ, ಯೂಸ್ ಆಗುತ್ತೆ ಅಂತ. ಸೊ ಬ್ಯಾಂಗಲ್ಸ್ ಕೂಡ ಹಾಕಿದೆ, because matching bangles already ಇತ್ತು ಅವಳ ಹತ್ರ, ಈ ಡ್ರೆಸ್ಸಿಗೆ ಬೇಕಾಗಿದ್ದಲ್ವ, ಆಗ ತೊಗೊಂಡಿದ್ದೆ green with cream colour. So ಅದನ್ನೇ ಮ್ಯಾಚ್ ಮಾಡಿ ಎರಡು ಕೈಗೂ ನಾನು ಹಾಕ್ತಾಯಿದ್ದೀನಿ. ಸೊ ಆದ್ಯನ್ಗೆ ಬ್ಯಾಂಗಲ್ಸು ಹೂವು ಅಂದರೆ ತುಂಬಾ ಇಷ್ಟ ಅವಳಿಗೆ. ಈ ಥರ ಟ್ರೆಡಿಷ್ನಲ್ ಇಷ್ಟ, ವೆಸ್ಟರ್ನು ಆ ಥರದಕ್ಕಿಂತ. ಸೊ ಲಂಗ ದಾವಣಿ, ಸ್ಯಾರಿ ಆ ಥರ ವೇರ್ ಮಾಡೋಕ್ಕೆ ತುಂಬಾ ಇಷ್ಟ ಅವಳಿಗೆ. ಇದು ವೆಯ್ಟ್ ಜಾಸ್ತಿ ಅಲ್ವಾ ಇಯರಿಂಗ್ಸ್, ಹಾಗಾಗಿ ಈ ಥರ ತಿರ್ಕೊಳ್ತಾನೆ ಇತ್ತು. ಸೊ ಅದನ್ನು ಸರಿ ಮಾಡಿ ಸರಿ ಮಾಡಿ ನಾನು ಇಡ್ತಾಯಿದ್ದೆ.
ನಾನು ರೆಡಿ ಮಾಡ್ತಾಯಿದ್ದೆ, ಅವರಪ್ಪ ಅಷ್ಟರಲ್ಲಿ ತಿಂಡಿ ತಿನ್ನಿಸ್ಬಿಡೋಣ ಅಂತ ಹೇಳ್ಬಿಟ್ಟು ತಿಂಡಿ ತಿನ್ನಿಸ್ತಾ ಇದ್ದಾರೆ ಈಗ. Because ಅವಳು ಬೆಳಗ್ಗೆ ಟೈಮಂತೂ ತಿಂಡಿನೇ ತಿನ್ನಲ್ಲ, ಹಾಗೆ ಹೋಗ್ಬಿಡ್ತಾಳೆ ಸ್ಕೂಲ್ಗೆ. ಹಾಗಾಗಿ ಅವತ್ತು ಅವಳಿಗೆ ಸ್ವಲ್ಪ ಕಾಫು ಕೂಡ ಇತ್ತು. ಅವಳಿಗೆ ಟಿಫನ್ ಮಾಡೋದು ಊಟ ಅಂದರೆ ಸ್ವಲ್ಪ ಕಷ್ಟನೇ. ಅಷ್ಟರಲ್ಲಿ ನಾನು ಕೂಡ ತಲೆ ಬಾಚ್ಕೊಳ್ತಾ ಇದ್ದೀನಿ. ಹೇರ್ ಸ್ಟೈಲು ತುಂಬಾ ಸಿಂಪಲ್ಲಾಗೇ ಮಾಡಿದೆ. Because ಆ ಕಡೆ ಈ ಕಡೆ ಕ್ರಾಫ್ಟ್ ತೆಗೆದು ಸ್ವಲ್ಪ ಸ್ವಲ್ಪ ಕೂದಲು ಅಂದರೆ ಸಾಗರ್ ಜಡೆ ಎಣಿತಾರಲ್ವ, ಆ ಥರ ಫ್ರಂಟಲ್ಲಿ ಎಳ್ಬಿಟ್ಟು ಕ್ಲಿಪ್ ಹಾಕಿ ಚೌಲಿ ಹಾಕಿದ್ದಷ್ಟೇ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇವಳಿಗೆ ಈ ಹೇರ್ ಸ್ಟೈಲ. ಹಾಗಾಗಿ ಇದೇ ಹೇರ್ ಸ್ಟೈಲ್ನ ನಾನು ಈ ಹೇರ್ ಸ್ಟೈಲೇ ಮಾಡಿದೆ ಇವತ್ತು. Because ಆ ಹೇರ್ ಸ್ಟೈಲ್ ಅವಳಿಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಹಾಗಾಗಿನೇ. ಚೌಲಿ ಕೂಡ ಬೇಕು ಅಂತ ಹೇಳಿದ್ಲು, ಹಾಗಾಗಿ ಚೌಲಿ ಇತ್ತು ಚಿಕ್ಕದು, ಅವಳದೇ ಅಂತ ಅವಳಿಗೆ ಅಂತ ತಗೊಂಡು ಇಟ್ಕೊಂಡಿದ್ದೆ. ಹಾಗಾಗಿ ಚೌಲಿ ಕೂಡ ಹಾಕ್ತಾಯಿದ್ದೀನಿ. ಹೇರ್ ಸ್ಟೈಲೆಲ್ಲ ಆಯಿತು. ಇದನ್ನು ಅಂದರೆ ಕೈ ಕಟ್ಟೋದು ಕೊಟ್ಟಿದ್ರಲ್ಲ, ಅದನ್ನು ಕೂಡ ಕಟ್ತಾಯಿದ್ದೀನಿ. ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಕೆಳಗಡೆ ಕಟ್ಟು ಅಂತ ಹೇಳಿದ್ರು, ಅಲ್ಲಿ ಕಟ್ಟಿದ್ರೆ ಬಳೆ ಎಲ್ಲ ಕಾಣಲ್ಲ. ಸೊ ಹಾಗಾಗಿ ನಾನು ಇಲ್ಲೇ ಅದನ್ನು ಟೈ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ಪಾಪಡಿ ಬಟ್ಟು ಕೂಡ ಕೊಟ್ಟಿದ್ದರು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಏನಿದ್ದು ಒಂದು ಟೂ ಫಿಫ್ಟಿ ರುಪೀಸ್ ಅನಿಸುತ್ತೆ ಲಾಸ್ಟ್ ಇಯರ್ ತೊಗೊಂಡಿದ್ದು. ಈಗ ಎಷ್ಟಾಗಿದೆಯೋ ಗೊತ್ತಿಲ್ಲ. ಒಂದು ಸತಿ ತೊಗೊಂಡು ಇಟ್ಕೊಂಬಿಟ್ರೆ ಸೊ ತುಂಬಾ ಯೂಸ್ಫುಲ್ ಆಗುತ್ತೆ. ಮಕ್ಕಳು ಯಾವಾಗೆಲ್ಲ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇರುತ್ತೆ ಅಥವಾ ರಾಧೆ ಕಾಂಪಿಟೇಷನ್ ಇರುತ್ತೆ, ಯೂಸ್ ಆಗುತ್ತೆ. ಒನ್ ಟೈಮ್ ಇನ್ವೆಸ್ಟ್ ಮಾಡಿ ತಗೊಂಡು ಇಟ್ಕೊಂಬಿಟ್ರೆ. ನಾನು ಯು ಕೆ ಜಿಲಿ ತೊಗೊಂಡಿದ್ದಿದ್ದು ಇವಳಿಗೆ. ಸೊ ಈಗಲೂ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಎತ್ತಿಟ್ಟಿದ್ದೆ ನೀಟಾಗಿ ಇದನ್ನು ಕವರಲ್ಲಿ ಹಾಕಿ. ಇಲ್ಲ ಅಂದಿದ್ರೆ ಎಲ್ಲ ಈಚೆ ಇಟ್ಟಿದ್ರೆ ಆದ್ಯನೇ ಹಾಳು ಮಾಡಿಬಿಡ್ತಾಳೆ. ಹಾಗಾಗಿ ಸೊ ಅದಕ್ಕೀಗ ನೆಕ್ದು ಪೀಸ್ ಇತ್ತಲ್ವ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಈಗೆಲ್ಲ ರೆಡಿ ಆಯಿತು. ಇನ್ನು ದುಪ್ಪಟ್ಟದಲ್ಲಿ ಡಿಸೈನ್ ಮಾಡಬೇಕು. ದುಪ್ಪಟ್ಟ ಹಾಕ್ಬಿಟ್ರೆ ಫುಲ್ ರಾಧೆ, ನಮ್ಮ ರಾಧೆ ರೆಡಿನೇ ಆಗಿಬಿಡ್ತಾಳೆ. ಸೊ ನೋಡಿ, ಚೌಲಿ ಬೇಕು ಅಂತ ಅವಳೇ ಚೌಲಿ ಹಾಕ್ಸ್ಕೊಂಡಿರೋದು. ಸೊ ದುಪ್ಪಟ್ಟ ಹಾಕೋದು ಸರಿಯಾಗಿ ಕ್ಯಾಪ್ಚರ್ ಆಗಿಲ್ಲ, ಜಸ್ಟ್ ಈಸಿನೇ. ತಲೇಲಿ ಆ ಕಡೆ ಈ ಕಡೆ ಸೆಂಟ್ರಿಗೆ ಆ ಕಡೆ ಈ ಕಡೆ ಪಿನ್ ಮಾಡಿಬಿಟ್ಟು ಕೈ ಕೆಳಗಡೆಯಿಂದ ತೊಗೊಂಡು ಇಲ್ಲಿ ಸಿಕ್ಸ್ಕೊಂಡು ಒಂದು ಪಿನ್ ಹಾಕಿದ್ರೆ ಮುಗೀತು. ಸೊ ರಾಧೆ ರೆಡಿನೇ ಆಗಿಬಿಟ್ಲು. Because time ಕೂಡ ಏಯ್ಟ್ ತರ್ಟಿ ಆಗೋಯಿತು. ಹೇಗಿದೆ, ಹೇಗೆ ರೆಡಿ ಮಾಡಿದ್ದೀನಿ ರಾಧೆನ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮ್ಮ ಮಕ್ಳಿಗೂ ಕೂಡ ಯೂಸ್ಫುಲ್ ಆಗುತ್ತೆ, ಹಾಗಾಗಿ ನಾನು ಶೇರ್ ಮಾಡಿದ್ದಷ್ಟೇ. ಸೊ ಇನ್ನಿವತ್ತು ಮಂಗಳವಾರ ಆಗಿರೋದ್ರಿಂದ ನಾನು ವಾರ ಮಾಡಬೇಕಾಗಿತ್ತು, ಹಾಗಾಗಿ ಹೂವು ಕೂಡ ತೊಗೊಳೋಣ ಅಂತ ಹೋದರೆ, because ನಾವು ಅವ್ರ ಹತ್ರ ಯಾವಾಗಲೂ ತೊಗೊಳೋದು, ಆ ಆಂಟಿ ಇಟ್ಟಿರಲಿಲ್ಲ ಇವತ್ತು. ಹಾಗಾಗಿ ಬೇರೆ ಅಂಗಡಿಯಲ್ಲಿ ತೊಗೊಳೋಣ ಅಂತ ಹೋದ್ವಿ. ಒಂದು ಮೊಳ ಬಂದು ಐವತ್ತು ರೂಪಾಯಿ ಹೇಳ್ದೆ, ಹಬ್ಬ ಏನೂ ಇರಲಿಲ್ಲಲ್ಲ ಅಂತ ಹೇಳಿದ್ರೆ, ಸೊ ಹೂವು ರೇಟ್ ಜಾಸ್ತಿ ಅಂತ ಹೇಳಿದ್ರು. ಸ್ವಲ್ಪ ಹೂವು ಆಲ್ರೆಡಿ ಮನೇಲಿತ್ತು, ಹಾಗಾಗಿ ಒಂದು ಮೊಳ ತೊಗೊಂಡು ಸ್ವಲ್ಪ ಬಾಗಿಲಿಗೆ ಸ್ವಲ್ಪ ಬಿಡಿ ಹೂವು ತೊಗೊಂಡು ಬಂದೆ.
ಸೊ ಈಗ ಅದೇನು ಬಿಟ್ಬಿಟ್ಟು ಬಂದೆ. ಮನೆ ನೋಡಿದ್ರೆ ಹೆಂಗೆ ಅಂಗಡಿ ಇಕ್ಕಿದ್ದೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಎಲ್ಲ ಹುಡ್ಕೋಕೆ ಹೋಗಿ ಎಲ್ಲಂದ್ರಲ್ಲೇ ಅಂಗಡಿ ಇಕ್ಬಿಟ್ಟಿದ್ದೀನಿ. ಸೊ ಈಗ ಅದನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಸಾಕು ಸಾಕಾಗೋಗ್ಬಿಡುತ್ತೆ ನನಗೆ. So welcome back. ಈಗ ಎಲ್ಲ ಕೆಲಸ ಮಾಡಿ ಮುಗಿಸಿ ಸಾಂಬಾರಿಗೆ ಇವತ್ತು ನಾನು ಬೇಳೆ ಮತ್ತು ಹೀರೆಕಾಯಿ ಇತ್ತು. ಸೊ ಬೇಳೆ ಹೀರೆಕಾಯಿ ಹುಳಿ ಸಾರು ಮಾಡಿದೆ. ಸಾಂಬಾರಂತೂ ರೆಡಿ ಆಯಿತು. ಈಗ ಅನ್ನಕ್ಕೆ ಇಟ್ಟಿದ್ದೀನಿ, because ಪಾತ್ರೆಯಲ್ಲಿ ಮಾಡ್ತಾ ಇದ್ದೀನಲ್ಲ, ನಮ್ಮ ಮನೇಲಿ ಪಾತ್ರೆಯಲ್ಲೇ ಅನ್ನ ಮಾಡೋದು, ಹಾಗಾಗಿ ಈಗ ಇಟ್ಟಿದ್ದೀನಿ. ಸೊ ಅದೇನು ಕರ್ಕೊಂಬರೋಕ್ಕೆ ಮೂರು ಗಂಟೆಗೆ ಹೋಗಬೇಕು, ಅಷ್ಟರಲ್ಲೇ ಅನ್ನ ಕೂಡ ಆಗಿಬಿಡುತ್ತೆ. Because ಬೇಳೆ ಸಾಂಬಾರು ನಾರ್ಮಲಾಗಿ ಮಾಡಿದೆ, ಹಾಗಾಗಿ ಅದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಈಸಿ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಶೇರ್ ಮಾಡ್ಕೊತೀನಿ. ಅಂದರೆ ಕ್ವಿಕ್ಕಾಗಿ ಬ್ಯಾಚುಲರ್ಸ್ ಕೂಡ ಆ ಸಾಂಬಾರನ್ನ ಈಸಿಯಾಗಿ ಮಾಡ್ಕೊಳ್ಬೋದು, ಏನೇ ಮಸಾಲೆ ಏನೂ ರುಬ್ಬಿಸ್ತಿಲ್ಲ. ಸೊ ಹಾಗೆ ಮಾಡ್ಕೊಳ್ಬೋದು. ನೆಕ್ಸ್ಟ್ ಟೈಮ್ ಮಾಡಿದಾಗ ಆ ವಿಡಿಯೋನೂ ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. Because ಇವತ್ತು ಕ krishnajhanmasatimi ಸ್ಕೂಲಲ್ಲಿ ಮಾಡ್ತಿದ್ದಾರೆ, ಆದ್ಯನ ಸ್ಕೂಲಲ್ಲಿ. ಹಾಗಾಗಿ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ ಅಂತ ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ ಅಷ್ಟೇ. ಸೊ ಈಗ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ಆದಮೇಲೆ ಗಂಜಿ ಬಗ್ಸ್ಬಿಟ್ಟು ಆದ್ಯನ ಹೋಗಿ ಕರ್ಕೊಂಬರ್ಬೇಕು. ಕರ್ಕೊಂಬಂದು ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tune.
So ನೋಡಿ, ಆದಿ ಎಲ್ಲ ಇದೆಲ್ಲ ಬಿಡಿಸ್ಕೊಂಬಂದ್ಬಿಟ್ಟಿದ್ದಾಳೆ. ಬೆಳಗ್ಗೆ ಎಷ್ಟು ಚೆನ್ನಾಗಿ ರೆಡಿ ಮಾಡಿ ಕಳಿಸಿದ್ದೆ,
ಅಮ್ಮ, ಅದೇ ಕಿತ್ತೋಗಿತ್ತು ಗ್ಲೂ ಇಲ್ಲದೆ.
ಈಗ ನೋಡಿ ತಿರುಗು ಏನು ಅವತಾರ ಆಗಿ ಬಂದಿದ್ದಾಳಂತೆ.
ಮ್ಯಾಮೇ ಬಿಚ್ಚಿದ್ದು, ನಾನು ಬಿಚ್ಚು ಇರಿಟೇಟ್ ಆಗ್ತಾ ಇದೆ ಮ್ಯಾಮ್ ಅಂತ ಹೇಳ್ದೆ.
ಏನು ಬಿಚ್ಚಿದ್ರ ವೇಲಾ?
ಅದಕ್ಕೆ ಹ್ಞೂ, ವೇಲ್ ಬಿಚ್ಚಿದ್ರು.